The ಡಿಬೇಟ್ಗೆ ಸ್ವಾಗತ. ಇವತ್ತು ನಾವು ಆಮ್, ಭಾರತ ಮತ್ತು ಅಮೆರಿಕ ನಡುವಿನ ಹೊಸ ವ್ಯಾಪಾರ ಒಪ್ಪಂದದ ಬಗ್ಗೆ ಮಾತಾಡ್ತಿದ್ದೀವಿ. ಇದರ ಸುತ್ತ ಸಾಕಷ್ಟು ಚರ್ಚೆ ನಡೀತಿದೆ. ಹಾಗಾದರೆ ಈ ಒಪ್ಪಂದದಿಂದ ಭಾರತಕ್ಕೆ ನಿಜವಾಗಿಯೂ ಗೆಲುವಾಯಿತಾ ಅಥವಾ ನಾವು ಅಮೆರಿಕದ ಒತ್ತಡಕ್ಕೆ ಎಲ್ಲಾದರೂ ಬಗ್ಗಿದ್ದೇವೆಯೇ? ನನ್ನ ಪ್ರಕಾರ ಇದು ಭಾರತದ ಒಂದು ಚಾಣಾಕ್ಷ ರಾಜತಾಂತ್ರಿಕ ಗೆಲುವು.
ಹ್ಮ್ ನಾನು ಇದನ್ನ ಸ್ವಲ್ಪ ಬೇರೆ ರೀತಿಯಲ್ಲಿ ನೋಡ್ತೀನಿ. ಕೆಲವು ಲಾಭಗಳು ಸಿಕ್ಕಿರಬಹುದು, ನಿಜ. ಆದ್ರೆ ಇದಕ್ಕಾಗಿ ನಾವು ಕೊಟ್ಟಿರೋ ಬೆಲೆ ಮತ್ತು ಮಾಡ್ಕೊಂಡಿರೋ ರಾಜಿಗಳು ನಮ್ಮ ದೀರ್ಘಕಾಲೀನ ಹಿತಾಸಕ್ತಿಗೆ ಅಪಾಯಕಾರಿ ಅನ್ನೋದು ನನ್ನ ವಾದ.
ನೋಡಿ, ಇದೊಂದು ಇದೊಂದು ಸ್ಪಷ್ಟವಾದ ಗೆಲುವು. ಯಾಕಂದ್ರೆ ಅಮೆರಿಕ ನಮ್ಮ ಉತ್ಪನ್ನಗಳ ಮೇಲಿನ ಆಮದು ಸುಂಕವನ್ನ ಆಲ್ಮೋಸ್ಟ್ ಐವತ್ತು ಪರ್ಸೆಂಟ್ನಿಂದ ಹದಿನೆಂಟು ಪರ್ಸೆಂಟ್ಗೆ ಇಳಿಸಿದೆ. ಇದು ಕೇವಲ ಒಂದು ಸಂಖ್ಯೆ ಅಲ್ಲ. ವಿಶೇಷವಾಗಿ ನಮ್ಮ ಜವಳಿ ಮತ್ತು ಆಟೋಮೊಬೈಲ್ ಬಿಡಿಭಾಗಗಳ ರಫ್ತುದಾರರಿಗೆ ಇದೊಂದು ಆ, ದೊಡ್ಡ ಬಾಗಿಲು ತೆರೆದ ಹಾಗೆ. ಇಷ್ಟು ದಿನ ಚೀನಾದ ಉತ್ಪನ್ನಗಳ ಮುಂದೆ ಸ್ಪರ್ಧಿಸಲು ಕಷ್ಟಪಡ್ತಿದ್ದವರಿಗೆ ಅಮೆರಿಕದ ಮಾರುಕಟ್ಟೆಯಲ್ಲಿ ಒಂದು ಒಳ್ಳೆ ಸ್ಥಾನ ಸಿಗ್ಬೋದು. ಇನ್ನು ಅಧ್ಯಕ್ಷ ಟ್ರಂಪ್ ಅವರು ಶೂನ್ಯ ಸುಂಕ ಅಥವಾ ಐನೂರು ಬಿಲಿಯನ್ ಡಾಲರ್ ವ್ಯಾಪಾರ ಅಂತ ಹೇಳ್ತಿರೋದು, ಅದು ಅವರ ದೇಶದ ರಾಜಕೀಯಕ್ಕೆ ಅಷ್ಟೇ. ನಿಜ ಹೇಳಬೇಕಂದ್ರೆ ತಮ್ಮ ದೇಶದಲ್ಲಿ ಅವರ ಜನಪ್ರಿಯತೆ ಕಮ್ಮಿ ಆಗ್ತಿರೋದ್ರಿಂದ ಟ್ರಂಪ್ ಅವರೇ ಈ ಒಪ್ಪಂದಕ್ಕೆ ಹೆಚ್ಚು ಆತುರರಾಗಿದ್ರು.
ಹೌದು, ನೀವು ಹೇಳೋ ಪಾಯಿಂಟ್ ಸರಿ. ಸುಂಕ ಕಡಿತದಿಂದ ಲಾಭ ಇದೆ, ಆದರೆ ನಾವು ಇದರ ಇನ್ನೊಂದು ಮುಖವನ್ನು ನೋಡಲೇಬೇಕು. ಅಮೆರಿಕವನ್ನ ಸಮಾಧಾನಪಡಿಸಲು ನಾವು ನಮ್ಮ ಹಳೆಯ ಮಿತ್ರ ರಷ್ಯಾದಿಂದ ತೈಲ ಖರೀದಿ ಕಡಿಮೆ ಮಾಡ್ತೀವಿ ಅಂತ ಒಪ್ಕೊಂಡಿರೋದು ಎಷ್ಟು ಸರಿ ಹೇಳಿ? ಇದು ನಮ್ಮ ಸ್ವತಂತ್ರ ವಿದೇಶಾಂಗ ನೀತಿಗೆ ದೊಡ್ಡ ಪೆಟ್ಟಲ್ವಾ? ಟ್ರಂಪ್ ಅವರು ಒಪ್ಪಂದದ ನಿರೂಪಣೆಯನ್ನ ಸಂಪೂರ್ಣವಾಗಿ ತಮ್ಮ ಹಿಡಿತಕ್ಕೆ ತಗೊಂಡಿದ್ದಾರೆ. ಅವರ ಉತ್ಪ್ರೇಕ್ಷಿತ ಘೋಷಣೆಗಳಿಂದಾಗಿ ಮಾತುಕತೆಯಲ್ಲಿ ಭಾರತ ಎಲ್ಲೋ ಒಂದು ಕಡೆ ದುರ್ಬಲವಾಗಿ ಕಾಣುವಂತೆ ಆಗಿದೆ. ಇದು ಇದು ಕೇವಲ ಮಾಧ್ಯಮದ ಮಾತಲ್ಲ, ಇದೊಂದು ರಾಜತಾಂತ್ರಿಕ ಹಿನ್ನಡೆ.
ಅಲ್ಲ, ಇಂಥ ದೊಡ್ಡ ವ್ಯಾಪಾರ ಒಪ್ಪಂದಗಳಲ್ಲಿ ಸಣ್ಣ ಪುಟ್ಟ ಹೊಂದಾಣಿಕೆಗಳು ಅವು ತಪ್ಪಿದ್ದಲ್ಲ. ಅಮೆರಿಕದ ಜೊತೆಗಿನ ನಮ್ಮ ವ್ಯಾಪಾರ ಕೊರತೆ, ಅಂದ್ರೆ ನಾವು ಅವರಿಂದ ಖರೀದಿಸೋದು ಹೆಚ್ಚು, ಅವರಿಗೆ ಮಾರಾಟ ಮಾಡೋದು ಕಡಿಮೆ. ಈ ಒಂದು ಅಸಮತೋಲನವನ್ನು ಸರಿಪಡಿಸಲು ನಾವು ಅವರ ತೈಲವನ್ನು ಸ್ವಲ್ಪ ಹೆಚ್ಚು ಖರೀದಿಸೋದು ಒಂದು ಉಪಾಯ ಅಷ್ಟೇ. ವಿಪಕ್ಷಗಳು ಆರೋಪಿಸ್ತಿರೋ ಎಪ್ಸ್ಟೀನ್ ಫೈಲ್ಸ್ ಒತ್ತಡದ ಕಥೆ, ಅಂದ್ರೆ ಅಮೆರಿಕದ ಒಂದು ಹಳೆ ಕೇಸ್ ಬಳಸಿ ಭಾರತದ ಮೇಲೆ ಒತ್ತಡ ಹೇರಲಾಗಿದೆ ಅನ್ನೋ ವಾದ ಇದೆಯಲ್ಲ, ಅದು ಸಂಪೂರ್ಣ ತರ್ಕಹೀನ.
ಒಂದು ನಿಮಿಷ. ಅದನ್ನ ಸಣ್ಣ ಹೊಂದಾಣಿಕೆ ಅಂತ ಹೇಗೆ ಹೇಳ್ತೀರಾ? ಇದು ಮಾಸ್ಕೋಗೆ ನಾವು ಅಮೆರಿಕದ ಒತ್ತಡಕ್ಕೆ ಮಣಿಯುತ್ತೇವೆ ಅನ್ನೋ ನೇರ ಸಂದೇಶ ಕಳಿಸಿದ ಹಾಗಾಗತ್ತ. ನಮ್ಮ ವಿದೇಶಾಂಗ ನೀತಿಯ ಸ್ವಾಯತ್ತತೆಯ ಮೇಲೆ ಇದು ದೀರ್ಘಕಾಲೀನ ಪರಿಣಾಮ ಬೀರ್ಬೋದು. ಸರಿ, ಆರ್ಥಿಕ ಲಾಭಗಳಿರ್ಬೋದು, ಆದರೆ ಈ ಒಪ್ಪಂದವನ್ನ ಜಗತ್ತಿನ ಮುಂದೆ ಇಟ್ಟ ರೀತಿ ಇದೆಯಲ್ಲ, ಅದರಿಂದ ನಮ್ಮ ಮಾತುಕತೆಯ ಸಾಮರ್ಥ್ಯದ ಬಗ್ಗೆಯೇ ಪ್ರಶ್ನೆಗಳು ಬರ್ತವೆ. ಟ್ರಂಪ್ ಅವರ ಐನೂರು ಬಿಲಿಯನ್ ಡಾಲರ್ ಘೋಷಣೆಯನ್ನ ನಮ್ಮ ಸರ್ಕಾರ ಯಾಕೆ ತಕ್ಷಣವೇ ಸರಿಪಡಿಸಲಿಲ್ಲ? ಅದು ಎರಡ್ ಸಾವಿರದ ಮೂವತ್ತರ ದ್ವಿಪಕ್ಷೀಯ ವ್ಯಾಪಾರದ ಗುರಿ, ಆದರೆ ಅದನ್ನ ನಾವು ಅವರಿಂದ ಕೊಳ್ಳುತ್ತಿದ್ದೇವೆ ಅಂತ ಬಿಂಬಿಸಲಾಯ್ತಲ್ಲ, ಆ ಮೌನಕ್ಕೆ ಕಾರಣ ಏನು?
ಇಲ್ಲ ಇಲ್ಲ ನೋಡಿ, ಇಲ್ಲಿ ಒಂದು ಪ್ರಮುಖ ವಿಷಯವನ್ನ ನಾವು ಗಮನಿಸಬೇಕು.
ಟ್ರಂಪ್ ಅವರ ರಾಜಕೀಯ ಶೈಲಿಯೇ ಅದು. ಅದನ್ನ ನಾವು ಒಪ್ಪಂದದ ವಿವರಗಳ ಜೊತೆ ಗೊಂದಲ ಮಾಡ್ಕೋಬಾರ್ದು. ನಮ್ಮ ವಾಣಿಜ್ಯ ಸಚಿವರು ತುಂಬಾ ಸ್ಪಷ್ಟವಾಗಿ ಹೇಳಿದ್ದಾರೆ, ನಮ್ಮ ಕೃಷಿ ಮತ್ತು ಹೈನುಗಾರಿಕೆ ಕ್ಷೇತ್ರಗಳನ್ನ ಈ ಒಪ್ಪಂದದಿಂದ ಸಂಪೂರ್ಣವಾಗಿ ಹೊರಗಿಡಲಾಗಿದೆ ಅಂತ. ಅಂದ್ರೆ ನಮ್ಮ ಮೂಲಭೂತ ಹಿತಾಸಕ್ತಿಗಳ ಜೊತೆ ಯಾವುದೇ ರಾಜಿ ಆಗಿಲ್ಲ. ಇದು ಮುಖ್ಯ.
ಹ್ಮ್ ಆದ್ರೆ ಅದ್ರಲ್ಲೊಂದು ಸಮಸ್ಯೆ ಇದೆ. ನಮ್ಮ ಕೃಷಿ ಕ್ಷೇತ್ರವನ್ನ ರಕ್ಷಿಸಲಾಗಿದೆ ಅಂತ ನೀವು ಹೇಳ್ತೀರಿ. ಆದ್ರೆ ಇನ್ನೂ ಅಧಿಕೃತ ಜಂಟಿ ಹೇಳಿಕೆ ಹೊರಬಂದಿಲ್ಲ. ಈ ಮೌಖಿಕ ಭರವಸೆಗಳನ್ನ ನಾವು ಪೂರ್ತಿಯಾಗಿ ನಂಬೋದ್ ಹೇಗೆ? ಸಾರ್ವಜನಿಕವಾಗಿ ನಮ್ಮ ನಿಲುವನ್ನ ಸ್ಪಷ್ಟವಾಗಿ ಮತ್ತು ದೃಢವಾಗಿ ಮಂಡಿಸುವಲ್ಲಿ ಸರ್ಕಾರ ಎಲ್ಲೋ ವಿಫಲವಾಗಿದೆ ಅಂತ ಅನ್ಸುತ್ತೆ. ಒಪ್ಪಂದದ ಲಾಭಕ್ಕಿಂತ ಅದರ ಸುತ್ತಿನ ನಿರೂಪಣೆಯ ಮೇಲೆ ಹಿಡಿತ ಕಳ್ಕೊಂಡಿರೋದು ಹೆಚ್ಚು ಹಾನಿಕಾರಕ. ಇದು ನಮ್ಮ ಮುಂದಿನ ಮಾತುಕತೆಗಳ ಮೇಲೆ ಪರಿಣಾಮ ಬೀರಬಹುದು, ಹೌದಲ್ಲ?
ಒಟ್ಟಾರೆಯಾಗಿ ಹೇಳೋದಾದ್ರೆ, ಟ್ರಂಪ್ ಅವರ ರಾಜಕೀಯ ಗದ್ದಲವನ್ನ ಒಂದು ಕ್ಷಣ ಬದಿಗಿಟ್ಟು ನೋಡಿದ್ರೆ, ಸುಂಕ ಕಡಿತದಂತಹ ನೈಜ ಲಾಭಗಳನ್ನ ಪಡೆದು, ನಮ್ಮ ಕೃಷಿ ಮತ್ತು ಹೈನುಗಾರಿಕೆಯಂತಹ ಪ್ರಮುಖ ಹಿತಾಸಕ್ತಿಗಳನ್ನ ಕಾಪಾಡಿಕೊಂಡು ಭಾರತ ಈ ಒಪ್ಪಂದದಲ್ಲಿ ಮೇಲುಗೈ ಸಾಧಿಸಿದೆ.
ಈ ಒಪ್ಪಂದದಿಂದ ಕೆಲವು ತಕ್ಷಣವ ಆರ್ಥಿಕ ಲಾಭಗಳು ಇರಬಹುದು, ನಾನು ಒಪ್ಕೋತೀನಿ. ಆದ್ರೆ ನಮ್ಮ ದೀರ್ಘಕಾಲೀನ ರಾಜತಾಂತ್ರಿಕ ಸಂಬಂಧಗಳು ಮತ್ತು ಮಾತುಕತೆಯ ನಿರೂಪಣೆಯ ಮೇಲೆ ಹಿಡಿತವನ್ನ ಕಳ್ಕೊಳ್ಳುವ ಅಪಾಯವಿದೆ ಅನ್ನೋದು ನನ್ನ ಅಚಲವಾದ ಅಭಿಪ್ರಾಯ. ಲಾಭಗಳು ಸ್ಪಷ್ಟವಾಗಿ ಕಾಣ್ತಿವೆ, ನಿಜ. ಆದರೆ ಅಪಾಯಗಳು ಸೂಕ್ಷ್ಮ ಮತ್ತು ದೀರ್ಘಕಾಲೀನ.
ಈ ಸಂವಾದವು ಈ ವಿಷಯದ ಕುರಿತಾದ ಎರಡು ವಿಭಿನ್ನ ದೃಷ್ಟಿಕೋನಗಳನ್ನು ಮುಂದಿಟ್ಟಿದೆ.
ಈ ಒಪ್ಪಂದದ ಆಳವಾದ ಪರಿಣಾಮಗಳನ್ನು ಅರಿಯಲು ಮೂಲ ಸಾಮಗ್ರಿಗಳಲ್ಲಿ ಇನ್ನಷ್ಟು ಅವಕಾಶಗಳಿವೆ.